ನಂದು ಒಂದೆರಡು ಸಲಹೆ ಇದೆ. ಕೇಂದ್ರದಲ್ಲಿ ಇರ್ತಕ್ಕಂಥ ಬಿಜೆಪಿಯವರು ನಮ್ಮ ರಾಜ್ಯಕ್ಕೆ ಹೆಜ್ಜೆ ಹೆಜ್ಜೆಗೂ ಅನ್ಯಾಯ ಮಾಡ್ತಾ ಇದ್ದಾರೆ. ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ಟುವಂತವರು ನಾವು ಕನ್ನಡಿಗರು. ನಮ್ಮ ಹಣವನ್ನ ಕಿತ್ಕೊಂಡು ನಮ್ಮ ತೆರಿಗೆ ದುಡ್ಡಿನಲ್ಲಿ ನಮಗೆ ಬಿಡಿಗಾಸು ಕೂಡ ಕೊಡದೆ ನಮ್ಮ ರಾಜ್ಯದ ತೆರಿಗೆ ದುಡ್ಡನ್ನ ಬೇರೆ ರಾಜ್ಯಗಳಿಗೆ ಕೊಟ್ಟು ಕನ್ನಡಿಗರಿಗೆ ಚೆಂಬನ್ನ ಕೊಟ್ಟು ಮೂರು ನಾಮ ಹಾಕಿ ಬಿಜೆಪಿಯವರು ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ.
Manjunath.
ಈ ಅನ್ಯಾಯದ ವಿರುದ್ಧ DK Shivakumar ಅವರು, Siddaramaiah ನವರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ತಾವು ಯುವ ಕಾಂಗ್ರೆಸ್ನವರು ಈ ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯದ ವಿರುದ್ಧ ರಾಜ್ಯಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟವನ್ನ ರೂಪಿಸ್ಬೇಕು. ಇದು ಬರೀ ಹಣಕಾಸು ವಿಷಯದಲ್ಲಿ ಅಲ್ಲ. ಅದೇ ರೀತಿಯಲ್ಲಿ ನೀವು ಕಾವೇರಿ ನದಿ ಮೇಕೆದಾಟು ಯೋಜನೆಗೂ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಮಹದಾಯಿ ನದಿ ವಿಷಯದಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗೆ ಭದ್ರಾ ನದಿ ವಿಷಯದಲ್ಲೂ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಮೂರನೇದು, ಕನ್ನಡ ಭಾಷೆಯನ್ನ ತುಳಿದು ನಮ್ಮ ಮೇಲೆ ಬಲವಂತವಾಗಿ ಹಿಂದಿಯನ್ನ ಹೇರಿ ಕನ್ನಡ ಭಾಷೆಯನ್ನ ನಿರ್ನಾಮ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇಡೀ ದೇಶದಲ್ಲಿ ಒಂದೇ ಭಾಷೆ ಇರಬೇಕು, ಯಾವ ಬೇರೆ ಭಾಷೆಗಳು ಇರಬಾರ್ದು, ಎಲ್ಲಾರು ಬರೀ Hindi ಮಾತಾಡಬೇಕು ಅಂತೇಳಿ ಬಲವಂತವಾಗಿ ಕನ್ನಡದ ಮೇಲೆ ಹಿಂದಿಯನ್ನ ಏರುವಂತ ಕೆಲಸ ಮಾಡಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ. ಕೊನೆಗೆ ನಾಲ್ಕನೇ ವಿಷಯ, ನಮ್ಮ ಕನ್ನಡದ ಧ್ವನಿ ನಮ್ಮ ಪಾರ್ಲಿಮೆಂಟಲ್ಲಿ ನಮಗೆ ಇರೋದೇ ನಮ್ಮ ಸಂಸದರು. ಹೊಸದಾಗಿ ಡಿಲಿಮಿಟೇಷನ್ ಅನ್ನ ಮಾಡಿ ಬೇರೆ ರಾಜ್ಯಗಳಿಗೆ ಹೆಚ್ಚು ಸ್ಥಾನಗಳನ್ನ ಕೊಟ್ಟು ಕನ್ನಡಿಗೆ ಪಾರ್ಲಿಮೆಂಟಲ್ಲಿರೋ ಸ್ಥಾನಗಳನ್ನ ಕಡಿಮೆ ಮಾಡಿ ನಮ್ಮ ಧ್ವನಿಯನ್ನ ಪ್ರಜಾಪ್ರಭುತ್ವದಲ್ಲಿ ನಮ್ಮ MP ಸೀಟುಗಳನ್ನೇ ಕಿತ್ಕೊಳ್ತಕ್ಕಂಥ ಹುನ್ನಾರವನ್ನ ಡಿಲಿಮಿಟೇಷನ್ ಮುಖಾಂತರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾಲ್ಕು ವಿಷಯ. ಒಂದು, ಹಣಕಾಸಿನಲ್ಲಿ ಕರ್ನಾಟಕಕ್ಕೆ ಅನ್ಯಾಯ, ನದಿ ವಿಷಯದಲ್ಲಿ, ನೀರಿನ ವಿಷಯದಲ್ಲಿ ಅನ್ಯಾಯ, ಭಾಷೆ ವಿಷಯದಲ್ಲಿ ಅನ್ಯಾಯ, ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಹಕ್ಕನ್ನ, ನಮ್ಮ ಧ್ವನಿಯನ್ನ ಕಿತ್ಕೊಳ್ಳುವಂತ ಅನ್ಯಾಯ. ಈ ನಮ್ಮ ರಾಜ್ಯಕ್ಕೆ ಅನ್ಯಾಯದ ವಿರುದ್ಧ ಯುವ ಕಾಂಗ್ರೆಸ್ನ ಕಾರ್ಯಕರ್ತರು ಎಚ್ಚೆತ್ಕೊಂಡು ಈ ಹೋರಾಟವನ್ನ ಪ್ರತಿಯೊಬ್ಬ ಕನ್ನಡಿಗನಿಗೂ ತಲುಪಿಸಿ, ಅವರನ್ನ ಬಡಿದು ಎಬ್ಬರಿಸಿ ಜಾಗೃತಗೊಳಿಸಿ ಕರ್ನಾಟಕದ ನ್ಯಾಯಕ್ಕಾಗಿ ಹೋರಾಟಕ್ಕೆ ಯುವ ಕಾಂಗ್ರೆಸ್ನವರು ಮುಂದಾಗಬೇಕು. ನಮ್ಮ ಕನ್ನಡಿಗರು ಶಾಂತ ಸ್ವಭಾವದವರು, ಕೆಲವು ವಿಷಯ ಗೊತ್ತಿದ್ರು ಗೊತ್ತಿಲ್ದಂಗೆ ಇರ್ತಾರೆ. ಆದ್ರೆ ಈ ಅನ್ಯಾಯ ನಮ್ಮ ರಾಜ್ಯಕ್ಕೆ ಆಗ್ಲಿಕ್ಕೆ ಬಿಟ್ರೆ ಇವತ್ತು ನಮ್ಮ ರಾಜ್ಯ ದೇಶಕ್ಕೆ ಒಂದು ಅಕ್ಷಯ ಪಾತ್ರೆ ಇದ್ದಾಗೆ ಕನ್ನಡಿಗರ ದುಡಿಮೆ, ಕನ್ನಡಿಗರ ತೆರಿಗೆ, ಕನ್ನಡಿಗರ ಉದ್ಯೋಗಗಳು ಇಡೀ ದೇಶವನ್ನ ಸಾಕ್ತಾ ಇದೆ. ನಾಳೆ ಏನಾದ್ರೂ ಈ ತರ ಅಕ್ಷಯ ಪಾತ್ರೆಯ ಸ್ಥಾನದಲ್ಲಿ ಇರ್ತಕ್ಕಂಥ ಕರ್ನಾಟಕ ನಾವು ಯಾವತ್ತೂ ಕೂಡ ಭಿಕ್ಷಾ ಪಾತ್ರೆ ಹಿಡಿಯುವಂತ ಅದಕ್ಕೆ ಬರಬಾರದು ಅಂದ್ರೆ ಕನ್ನಡಿಗರನ್ನ ಜಾಗೃತರನ್ನಾಗಿ ಮಾಡಬೇಕು. ಬೇರೆ ಬೇರೆ ವಿಷಯಗಳ ಜೊತೆಗೆ ಈ ವಿಷಯದಲ್ಲೂ ಯುವ ಕಾಂಗ್ರೆಸ್ನವರು ಹೋರಾಟವನ್ನ ರೂಪಿಸಿ ಕನ್ನಡಿಗರನ್ನ ಜಾಗೃತರನ್ನಾಗಿ ಮಾಡಿ ಅದರ ಮುಖಾಂತರ ಕರ್ನಾಟಕಕ್ಕೆ ನ್ಯಾಯವನ್ನ ಕೊಡ್ತಕ್ಕಂಥ ಹೋರಾಟ ರೂಪಿಸಲಿ. ಅದರ ಮುಖಾಂತರ ಮುಂದಿನ ಪೀಳಿಗೆಯ ನಾಯಕತ್ವ ಇನ್ನಷ್ಟು ಹೊರಹೊಮ್ಮಲಿ. ಅದರ ಮುಖಾಂತರ ನಿಮಗೂ ಉಜ್ವಲ ರಾಜಕೀಯ ಭವಿಷ್ಯ ಸಿಗಲಿ ಅಂತ ನಾನು ಹಾರೈಸ್ತೇನೆ.